ಮನೆಯದು ಬ್ಲೂ ಪ್ರಿಂಟ್ ಯಾವ ಥರ ಐತೆ ಅಂತ ತೋರಿಸ್ತೇನೆ ಬರ್ರಿ. ಇದಿಲ್ದ್ರ ಟೋಟಲ್ 250 ರೂಪಾಯಿ ಸಿಕ್ಕಿತ್ರಿ. ಈಗಲ್ದ ನಾಳೆ ಮ್ಯಾರೇಜ್ ಸಲುವಾಗಿ ಡೆಕೋರೇಷನ್ ಬೆಲ್ಲ ಆಗಿತ್ರಿ. ಈಗಲ್ದ್ರ ಇಲ್ಲಿ ಅನ್ನಗಳ ಅಡುಗೆ ತಯಾರಿ ನಡೆಸಿದಾರ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಹೊಸ ಮನೆ ಕಟ್ಕೋರ್ಲೆ ಅದ್ರಲ್ದ್ರ ಎಲ್ಲರೂ ಕೇಳ್ಕತ್ರಿ, ನಿಮ್ಮ ಮನೆ ಬ್ಲೂ ಪ್ರಿಂಟ್ ಬರ್ತಾನಿಲ್ಲ ಅಂತ, ಮನೆ ಯಾವ ಥರ ತಯಾರಾಗೋದೈತಿ ಎಲ್ಲ ಹೇಳ್ರಿ ಅಂತ ಹೇಳ್ತೈತ್ರಿ. ಸೋಷಿಯಲ್ ಮೀಡಿಯಾದಾಗ ಫುಲ್ ಮೆಸೇಜ್ ಬರ್ಕತ್ರಿ. ಅದಿಲ್ದ್ರೆ ಇವಾಗ ಮನೆ ಯಾವ ಥರ ತಯಾರಾಕೈತಿ ಅಂತ ಒಂದು ಬ್ಲೂ ಪ್ರಿಂಟ್ ಬಂದಿತ್ರಿ. ಒರಿಜಿನಲ್ ಇಲ್ದ್ರೆ ಪಪ್ಪನ ಕಡೆ ಐತಿ, ನನ್ನ ಕಡೆ ಒಂದು ಕಾಪಿ ಐತಿ, ಇಲ್ಲಿ ತೋರಿಸ್ತಾನಿಲ್ರಿ. ಜೆರಾಕ್ಸ್ ಐತ್ರಿ ಅದ್ರದ. ಅದಿಲ್ದ್ರೆ ಯಾವ ಥರ ಐತಂತ ಮನೆ ಯಾವ ಥರ ತಯಾರಾಗೋದೈತನ ತೋರ್ಸನಂತ ಬರ್ರಿ. ಒಂದಲ್ಲ ಟೋಟಲ್ ಬಜೆಟ್ ಇಲ್ದಿದ್ರೆ 10-15 ಲಕ್ಷದಿಂದ ಒಂದು 20 ಲಕ್ಷ ತನಕ ಹೋಗೋ ಪ್ಲ್ಯಾನ್ ಐತ್ರಿ. ನೋಡ್ಬೇಕು, 15 ಲಕ್ಷ ತನಕ ಐತ್ರಿ, ಭಾಳ ಭಾರಿ ಐತ್ರಿ. 20 ಲಕ್ಷ ಐತಂದ್ರೆ ಸ್ವಲ್ಪ ಡಿಫಿಕಲ್ಟ್ ಐತಿ. ಇರಲಿ, ಎಷ್ಟು ಮಾಡ್ಕೋತಂತ ರೀ. ಇಲ್ದ್ರ ಮನೆಯದು ಬ್ಲೂ ಪ್ರಿಂಟ್ ಯಾವ ಥರ ಐತೆ ಅಂತ ತೋರಿಸ್ತೇನೆ ಬರ್ರಿ. ಇಲ್ಲದೆ ನೋಡ್ತಿಲ್ಲ ಮನೆ ಬ್ಲೂ ಪ್ರಿಂಟ್ ಐತ್ರಿ. ಇಲ್ಲಿಂದ ಮನೆ ಸ್ಟಾರ್ಟ್ ಐತಂದ್ರೆ ಇಲ್ಲಿ ತನಕ ಹಿಂಗೆ ಸ್ಟ್ರೈಟ್ ಇಲ್ಲದ್ರೆ 8 ಫುಟ್ ಹತ್ತಿರ ಮನೆ ರೀ. ಒಂದು 80 ತನಕ ಹೋಗ್ತೈತ್ರಿ ಹಿಂಗೆ ಉದ್ದ. ಹಿಂಗೆ ಅಡಲ್ಕಿಲ್ದ್ರೆ 50 ಫುಟ್ ಹೋಗ್ತೈತಿ. ಇಲ್ಲಿ ಸ್ಟಾರ್ಟಿಂಗ್ ಇಲ್ದ್ರೆ ಹೊರಾಂಗಣ ಐತ್ರಿ. ಹೊರಾಂಗಣ ಅಂದ್ರೆ ಗಾರ್ಡನ ಎಲ್ಲ. ಅದಾಗಣ ಇಲ್ದ್ರೆ ಹಾಲ್ ಐತ್ರಿ, ಒಂದು ದೊಡ್ಡ ದೊಡ್ಡ ಹಾಲ ಮತ್ತು ಈಚೆ ಕಡೆ ಒಂದು ದೊಡ್ಡ ಕಿಟಕಿ ಐತ್ರಿ, ಮುಂದೊಂದು ಕಿಟಕಿ ಐತಿ. ಅದಾಗಣ ಇಲ್ದ್ರೆ ಒಂದು ಬೆಡ್ರೂಮ್ ಐತ್ರಿ. ಮತ್ತು ಬೆಡ್ರೂಮ್ ಸೈಡ್ ಇಲ್ದ್ರೆ ಹಾದಿ ಐತಿ ಒಂದು ಹೋಗಕ್ಕೆ. ಮತ್ತು ಇಲ್ದ್ರೆ ಮುಂದೆ ಇಲ್ದ್ರೆ ವಾಶ್ರೂಮ ಇದೆಲ್ಲ ಐತಿ. ಅದಾಗಣ ಒಂದು ಸ್ಟೋರ್ ರೂಮ್ ಐತಿ. ಸ್ಟೋರ್ ರೂಮ್ ಆಗೋಣ ಮತ್ತೊಂದು ಬೆಡ್ರೂಮ್ ಐತ್ರಿ. ಇಲ್ದ್ರೆ ಇದು ಫಸ್ಟ್ ಬೆಡ್ರೂಮ್ ಇಲ್ದ್ರೆ ಪಪ್ಪಾಗ ಮಮ್ಮಿಗಿತ್ತು, ಸೆಕೆಂಡ್ ಇಲ್ದ್ರೆ ನಂಗೆ ಮತ್ತು ಅನ್ನಾಗೈತಿ. ಮತ್ತು ಮ್ಯಾಗ ಒಂದು ಐತಿ, ಮ್ಯಾಗ ಒಂದು ಮಾಡೋದೈತಿ, ಮ್ಯಾಗೆಲ್ಲ ಸ್ಟುಡಿಯೋ ಮಾಡೋದೈತಿ. ಮತ್ತು ಅದನ್ನ ಬಿಟ್ಟು ಕೂಡ ಕಿಚನ್ ರೀ ಮತ್ತು ಡೈನಿಂಗ್ ಹಾಲ. ಅದು ಹಿಂದೆ ಅದ್ರ ಬಿಟ್ಟು ಹಿಂದೆ ಇಲ್ದಿದ್ರೆ ವಾಷಿಂಗ್ ಇದೆಲ್ಲ ರೀ. ಟೋಟಲ್ ಇಲ್ದಿದ್ರೆ 1200 ಸ್ಕ್ವೇರ್ ಫೀಟ್ ಹೋಗುದೈತ್ರಿ ಮನೆ. ಭಾಳ ದೊಡ್ಡದಾಗೋದೈತಿ. ಬಜೆಟ್ ಭೀ <laughs> ನಾವು ಹೋಯ್ತು ಅನ್ಸೈತಿ ನೋಡ್ರಿ, ಏನೇನು ಆಗ್ತೈತಿ. ಮೈ ಇದು ಬ್ಲೂ ಪ್ರಿಂಟ್ ಪ್ರಕಾರ 1200 ಹೋಗೋದೈತಿ ಸ್ಕ್ವೇರ್ ಫೀಟ್ ನೋಡ್ರಿ. 1000 ತನಕ ಸ್ವಲ್ಪ ಕಮ್ಮಿ ಮಾಡೋದಿದ್ರಿ. ಏನಂದ್ರೆ ರೂಮ್ಗಳು ಇಲ್ದ್ರೆ ಹತ್ರ ಭಾಳ ದೊಡ್ಡ ದೊಡ್ಡ ಮಾಡಿದಾರೆ ಇಂಜಿನಿಯರ್ಗಳು. ಏನಂದ್ರೆ ತೆಟ್ಟಿದವರು ರೂಮ್ಗಳು ರೀ 17 ಬೈ 13, 17 ಬೈ 13 ಮಾಡಿದಾರೆ ರೀ. ಭಾಳ ಅಂದ್ರೆ ಭಾಳ ದೊಡ್ಡ ಆತವು. 10 ಬೈ 11, 10 ಬೈ 12 ಈ ಥರ ಇದ್ರೂ ನಡೀತೈತ್ರಿ ನಾರ್ಮಲ್ ರೂಮ್ಗಳು. ಇದು ಭಾಳ ದೊಡ್ಡದಂದ್ರೆ ಭಾಳ ದೊಡ್ಡದು ಆಕತ್ತು ಹೋಟೆಲ್ಗಳು ರೂಮ್ ಗಟ್ಲೆ. ಅದಕ್ಕೆ ಇಲ್ದ್ರೆ ನಾರ್ಮಲ್ ರೂಮ್ ಇಲ್ದಿದ್ರೆ ಅದ್ರಾಗ ರೂಮ್ಗಳ್ದ ಸ್ವಲ್ಪ ಸಣ್ಣ ಮಾಡೋದೈತ್ರಿ. ಅದಷ್ಟು ಮಾಡಿ ತಂದು ಮುಗೀತು. ಇಲ್ದ್ರ ನಾವು ಮೊನ್ನೆ ಇದನ್ನ ಮಾಡಿದ್ರಲ್ಲ, ಇವಾಗ ಕೆಬ್ಬಿನ ಪೈಪ್ಗಳು ತೊಗೊಂಡಿದ್ರಲ್ಲ, ನಿಮ್ಗೆ ಅವತ್ತು ಹೇಳಿದ್ರಲ್ಲ, ಇವು ಕೆಬ್ಬಿನ ಪೈಪ್ಗಳು ಜಂಗ್ ತಿನ್ಕ ಇಲ್ಲಿ ನೋಡಿಲ್ರಿ, ಕೆಬ್ಬಿನ ಪೈಪ್ ಎಲ್ಲ ಜಂಗ್ ತಿನ್ಕವ್ರಿ ಇವೆಲ್ಲ ಪೈಪ್ಗಳ. ಅದಕ್ಕೆ ಇಲ್ದ್ರೆ ನಾವು ಖಾತೆ ಸಿಗ್ತೀವಿ ನೋಡ್ರಿ. ಮೊದ್ಲು ಇದನ್ನ ಇಡ್ತಾನೆ ಬರ್ರಿ ಶರ್ಟ್ ಕೂತ್. ಮೊದಲಿದ್ರೆ ಖಾತೆ ಸಿಗ್ತಾವ ನೋಡ್ರಿ, ಅವು ಖಾತೆ ತೊಗೊಂಬರ್ರಿ. ಖಾತೆ ತೊಗೊಂಬಂದ ಜಂಗ ತಿಂತ ಅಂತ ತಿಕ್ಕುನದ ರೀ. ಸ್ವಚ್ಛಂಗೆ ತಿಕ್ಕಿ ಅದು ಆಗನ ಇಲ್ದಿದ್ರೆ ಅದಕ್ಕೆ ಬಣ್ಣ ಹಚ್ಚುಂಟ್ರಿ, ಕರಿ ಬಣ್ಣ ಹಚ್ಚುಂಟ್ರಿ ಎಲ್ಲ ಪೈಪ್ಗಳಿಗೆ. ಇಲ್ಲಾಂದ್ರೆ ಬಾದಾಗಿ ಹೋಗ್ತಾರೆ, ಜಂಗ್ ತಿಂತಾರೆ. ಮತ್ತೇನು ಮಳೆ ಇದ್ರಾಗೆಲ್ಲ ಎಲ್ಲೇ ಇರೋರಿನ ಬಿಸ್ಲಾಗ ಅದ ಬಾದಾಗೋದು ಬ್ಯಾಡ್ರಿ. ಯಾಕಂದ್ರೆ ಮುಂದೆ ಎಮ್ಗೋಳ್ ಶೇಡ್ ಮಾಡಿದ್ರಿ, ಇಲ್ಲಿ ಎಮ್ಗೋಳ್ ಶೇಡ್ಗೆ ಯೂಸ್ ಆಯ್ತು. ಇದಕ್ಕೆ <laughs> ಎಮ್ಗೋಳ್ ಶೇಡ್ ಅಂತ ನೆನಪತ್ ನೋಡ್ರಿ. ಇನ್ನು ಹಿಂಡಿ ಇಟ್ಟಿಲ್ಲ ರೀ, ಎಮ್ಮಿ ಹಿಂಡಿ ಇಟ್ಟಿರ್ತ. ಹಿಂಡಿ ತೊಗೊಂಬಂದನು. ಹಿಂಡಿ ಯಾಕಂದ್ರೆ ರೀ, ಹಿಂಡಿ ಇಟ್ಟು ತಗೋರಿ, ಎಮ್ಮಿ ಜರ ದಾರಿ ಜಾಸ್ತಿ ಕುಡಿತೈತ್ರಿ, ಹಾಲು ಹೆಚ್ಚು ಕುಡಿತೈತಿ. ಹರಿವತ್ತ ಸಂಜೆಗೆ 2 ಟೈಮ್ ಹಿಂಡಿ ಇಟ್ರಿ ಅಂದ್ರೆ ಹಾಲು ಹೆಚ್ಚು ಕುಡಿತೈತ್ರಿ ಎಮ್ಮಿ. ಟ್ರೈ ಮಾಡಿ ನೋಡ್ರಿ, ಯಾರು ಭೀ ಹಿಂಡಿ ಇಡ್ಲತ್ತಿರ ಹಿಂಡಿ ಇಡ್ತು ಬರ್ರಿ. ಜರನೇ ಇಡೋದ್ರಿ ದಿವಸ ಒಂದು ಬೆಳಿಗ್ಗೆ ಒಂದು 2 ಕಿಲೋವ, ಸಾಯಂಕಾಲ ಒಂದು 2 ಕಿಲೋ.
ಅನ್ಕಾಯ್ತು. ಈಗ ಇಲ್ದ್ರ ಬಣ್ಣ ಎಲ್ಲ ತೊಗೊಂಬಂದನ್ರಿ. ಇದಿಲ್ದ್ರ ಟೋಟಲ್ 250 ರೂಪಾಯಿ ಸಿಕ್ಕಿತ್ರಿ. ಫುಲ್ ಎಲ್ಲ ಕೆಲ ಬಣ್ಣ ಏನೇನು ಐತಿ ಒಳಗೆ. ಇದ್ರಾಗ ಈಗ ಬ್ಯಾಗ್ದಾಗ ಏನೇನು ತೋರಿಸ್ತಾನೆ ಅಂತ ನೋಡ್ರಿ. ನೋಡ್ರಿ, ಇದ್ರಲ್ಲಿ ಪಾಲಿಶ್ ಪೇಪರ್ ಐತ್ರಿ, ಏನು 10 ರೂಪಾಯಿ ಐತಿ. ಅದನ್ನ ಬಿಟ್ರೆ ಇದು ಟರ್ಪೆಂಟ್ರೆ ಆಯಿಲ್ ಅಂತಾರಲ್ಲ ರೀ, ಅದು 40 ರೂಪಾಯಿ ಐತ್ರಿ. ಫ್ರೆಶ್ ಒಂದು ಐತಿ, ಫ್ರೆಶ್ ಒಂದು 40 ರೂಪಾಯಿ ಅದ. ಅದನ್ನ ಬಿಟ್ರೆ ನಮ್ಮದು ಮೇನ ಬಣ್ಣ ಅಂತ ಏನನ್ರಿ, ಇದು ಬ್ಲ್ಯಾಕ್ ಬಣ್ಣ ಐತ್ರಿ. ಒಂದು ಟೋಟಲ್ ಒಂದು 10 ಪೈಪ್ ಇದಾವೆ ರೀ. ಅದಕ್ಕೆ ಇಲ್ದ್ರೆ ಒಂದು ಅರ್ಧ ಲೀಟ್ರ್ ಹತ್ತೈತಿ ಇಟ್ಟು ಒಯ್ಯ ಅಂದರು, ಅದಕ್ಕೆ ಅರ್ಧ ಲೀಟ್ರ್ ತೊಗೊಂಬಂದನು. ಇನ್ನಿಲ್ದ್ರೆ ಏನು ಮಾಡ್ರಿ ರೀ, ಒಂದು ಬಾಟ್ಲಿ ತೊಗೊಂಡತ್ತಾರೆ. ಬಾಟ್ಲಿ ತೊಗೊಂಡಿಲ್ದ್ರೆ ಬಾಟ್ಲಿ ಅರ್ಧ ಕಟ್ ಮಾಡ್ರಿ, ಅದ್ರ ಬಣ್ಣ ಮತ್ತು ಟರ್ಪೆಂಟ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಎಟ್ಟು ಬೇಕಾಟ್ ಕಟ್ ಮಾಡ್ಕೊಂಡು ಆಯ್ತಿಲ್ದ್ರೆ ಮೊದಲು ತಿಕ್ಕೊಂಡ್ರಿ ಅದನ್ನ ತಿಕ್ಕಿ ಆಮೇಲೆ ಬಣ್ಣ ಹಚ್ಚುಂಟ್ರಿ. ಅದು ಇದ್ರಲ್ಲೇ ತಿಕ್ಕೊಂಡ್ರಿ, ಯಾಕಂದ್ರೆ ಅವ್ರ ಜಂಗ್ ತಿಂದವ್ರಲ್ಲೇ ಜಂಗ್ ಹೋಗ್ಲಿ, ಇಲ್ಲಾಂದ್ರೆ ಬಣ್ಣ ನೆಟ್ಟಕೊಂಡಿಲ್ಲ ತಿಕ್ಕಿ ಆಯ್ತು ಹಚ್ಚುಂಟ್ರಿ ಬಣ್ಣ ನಡ್ರಿ. ಈಗ ಇಲ್ದ್ರೆ ಇವ್ಯಾನ್ ಚೌಕ್ ಪೈಪ್ ಇದ್ದು ನೋಡ್ರಿ, 1 2 3 4 5 6 6 ಚೌಕ್ ಪೈಪ್ ಇದ್ದು ರೀ. 3 ಇಲ್ದ್ರೆ ಉದ್ದ ಪೈಪ್ ಇದಾವೆ ರೀ. ಅದ್ರೆಲ್ಲ 6 ಇಲ್ದಿದ್ರೆ 3 ಇಲ್ದಿದ್ರೆ ನಡುವ ಅರ್ಧ ಅರ್ಧ ಇದಾವೆ. ಪಾಲಿಶ್ ಪೇಪರ್ ಎಲ್ಲ ಪೂರ ತಿಕ್ಕಿದ ಇವೆಲ್ಲ ತಿಕ್ಕಿಲ್ರಿ ಇನ್ನ. ಇವು ಮೊದಲು ಇಲ್ದ್ರೆ ಇವನ್ನೆಲ್ಲ ಬಣ್ಣ ಹಚ್ಕೊಂಡ್ರತ. ಈಗ ಇಲ್ದ್ರೆ ಟೈಮ್ 11 ಗಂಟೆ ಐತಿ. ಇಷ್ಟು ತಿಕ್ಕುತ್ತ ಟೈಮ್ 11 ಗಂಟೆ ಆಯಿತು. ಇನ್ನು ಎಮ್ಗಳು ಮೇವೆಲ್ಲ ಏನೆಲ್ಲ ಈಗ ಎಮ್ಗಳು ಮೇವೆಲ್ಲ ಹೋಗಿಂಟತ್ರಿ. ಮೇವೆಲ್ಲ ಹೋಗದ ನಂಗೆ ಫುಲ್ ನೀಡ್ಸ್ಕೆದಾವ. ಅದಕ್ಕೆ ಅಂದ್ರೆ ಮನೆ ನೀರು ಕುಡ್ದು ಬರ್ ನೋಡ್ರಿ. ಆಯ್ತಿಲ್ದ್ರೆ ಮತ್ತೆ ಮುಂದಿನ ಮಾಡ್ಕೊ ಬರ್ತಂತ. ಒಂದೇ ಪೈಪ ಬಣ್ಣ ಹಚ್ಕೋದಾವಿನ. ಸಹ ಬಿಸಿಲು ಒಂದು ಭಾಳ ಕಡೆ ಐತಿ, ಬೆವ್ರು ಇಲ್ದಿದ್ರೆ ಕಾಲು ತಗ ಬಂದೈತಿ. ಈಗ ಬರಾಬರ ಇವತ್ತು ಎಟ್ಟು ತಿಕ್ಕಿದ ನೋಡಿ, ಇವಟ್ಟು ಹಚ್ಚಬೇಕೀಗ. ಯಾಕಂದ್ರೆ ಮತ್ತೆ ನಾ ಅದಾದ ಮದುವೆ ಇದ್ಲಿ, ಆ ಕಡೆ ಬೇರೆ ಹೋಗಿದ್ರಿ. ಪೈಪ್ ಒಳಗಿದ್ರಿ, ಕ್ಯಾಮ್ರಾನು ಶೇಕ್ ಆಗಿತ್ತು ಫುಲ್ಲ. ಹೋ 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 ಜರ ತಿಮ್ ದೀಮ್ ಎಲ್ಲಿ ಸುರ್ಗಿದ್ದ, ಈ ಕಡೆ ಸುರ್ಗಿದ್ದನು. ಇಂತ ಮುಗಿಸ್ಕೊಂಡ್ರದ ಬರಬರ ಪೈಪುಗಳೆಲ್ಲ ಹಚ್ಕೊಂಡ್ರೆ ಹೋಗಿ ಬಂದ್ರಿ. ಅದು ನಮ್ಮ ಮದುವೆ ಬೇರೆ ಹೋದೈತಿ, ನಾಳೆ ಮದುವೆ ಐತಿ, ಇವತ್ತು ಯಾರು ಕೆಲಸದವು ಆ ಕಡೆ ಹೋಗೊಂಡ್ರಿ ಜರ, ಮತ್ತು ನಾಳೆ ನೋಡ್ಕೊಡ್ತೀರಿ. ಇಲ್ಲ ನಾವು ಮಧ್ಯಾಹ್ನ ಬಣ್ಣ ಹಚ್ಚೋದು ಮುಗಿಸಿದ್ ನೋಡಿ. ಅವಾಗ ಇಲ್ದಿದ್ರ ಹೊಲಕ್ಕೆ ಹೋಗ ಅಂತ ರೀ, ತರೋಚು ಕಬ್ಬಿನ ತರೋಚು ಇದ್ರು ಹೊಲ್ದಾಗ ಆಳುಗಳೆಲ್ಲ ಬರೋದ್ರು. ಆದ್ರ ನೆಲ ಸ್ವಲ್ಪ ಒಣಗಿತನ ಅದು ತರೋಚು ಕ್ಯಾನ್ಸಲ್ ಆಯ್ತು. ತರೋ ಎಲ್ಲ ಬಂದಿದ್ರು ಅವತ್ತು ಇರ್ಸ್ಕೊಯ್ನು. ಈಗ ಇಲ್ಲದ್ರ ನಮ್ದು ಹೇಳಿನ ನಿಮ್ಗೆ ನಾಳೆ ನಮ್ಮ ದಾದರ ಮದುವೆ ಐತ್ರಿ 26 ತಾರೀಕ ವಿಶಾಲಾನಂದ. ಅದಕ್ಕೆ ಇಲ್ದ್ರೆ ಏನಾರ ಸಾಮಾನುಗಳು ಹೋದ ಇಳಿಸಿ ಬರ್ಕವ್ರಿ, ಕಾರ್ಯಾಲಯದಾಗ ಹೋಗಿ ಇಳಿಸಿ ಬರ್ಕವು. ಮದುವೆ ಎಲ್ಲಿ ಐತಂದ್ರೆ ರೀ ಎಡ್ರು ಕಾರ್ಯಾಲಯ ಐತ್ಲಗ್ರಿ, ನಮ್ಮ ಎಡ್ರು ಗುಡಿ ವೀರಭದ್ರ ಗುಡಿ ಅಂತ ಅವ್ರದ್ದು ಕಾರ್ಯಾಲಯ ಐತ್ರಿ. ಆ ಕಾರ್ಯಾಲಯದಾಗ ಇಳಿಸಿ ಬರ್ಕವ್ರಿ ಹೋದ. ಈಗ ಇಲ್ದ್ರ ಅದ ನೀರು ಒಯ್ಕವ್ರಿ, ನೀರಿನ ಕ್ಯಾನ್ ಹೋದ ಒಂದು 30 ನೀರಿನ ಕ್ಯಾನ್ ಇಳಿಸಿ ಬರ್ರಿ ಅತ್ತ. ಮತ್ತು ಬಾಂಡಿ ಸಾಮಾನೆಲ್ಲ ಒಯ್ದೈತಿ, ಇನ್ನೊಂದು ಬರ್ರಿ ಅದು ಬೈಕ. ನಾವ್ ಒಬ್ಬ ಹೊಂಟಿಲ್ರಿ, ಇಲ್ಲಿ ತಾತ ಒಬ್ಬರು ಅದಾರ್ರಿ ಗಾಡಿದವ್ರ, ಮತ್ತು ಅಣ್ಣಗಳೆಲ್ಲ ಗಾಡಿ ಮ್ಯಾಗ ಬರ್ಕಾರ. ನಾ ಇಲ್ದ್ರ ಈ ಥರ ಗಾಡಿದೊಂದು ಕ್ಲಿಪ್ ತೊಗೊಂಡ್ರ ಗಾಡಿ ಈ ಗಾಡಿ ಕೂತು ದೊಡ್ಡ ಗಾಡ್ಯಾಗ ಅವ್ರ ಬೈಕ್ ಮ್ಯಾಗ ಬರ್ಕಾರು. ಇನ್ನು ಹೋಗಿಲ್ದ್ರ ಇವೆಲ್ಲ ಇಳ್ಸುಂಡ್ರತಾರೆ, ಇಳ್ಸಿಲ್ದ್ರ ಮತ್ತೆ ವಾಪಸ್ ಬರೋಣ್ರಿ. ನೋಡ್ಲ ನೇಚರ್ ಹೆಂಗೈತಿ. ಈಗ ಇಲ್ಲಿ ಬಂದ ಕೂಡಲೇ ಅಂದ್ರೆ ಗಣಪತಿ ದರ್ಶನ ಐತ್ರಿ. ಮತ್ತೆ ಇಲ್ದ್ರ ಸನ್ಸೆಟ್ ಆಗತೈತ್ರಿ, ಅದು ಪೂರ ಇರ್ದಾಗ ಪಚ್ಚೆ ಕಾಣಿಸಕತ್ರಿ ಅದು. ಈಗ ಸ್ವಲ್ಪ ಈಗ ಇಲ್ದ್ರ ಎಡ್ರು ಕಾರ್ಯಾಲಯಕ್ಕೆ ಬಂದು ರೀ. ನೋಡ್ರಿ ಇದು ಎಂಟ್ರೆನ್ಸ್ ಇಲ್ಲದ್ರ ಈ ಥರ ಮಾಡ್ಸ್ಯಾರ್ರಿ ಅಣ್ಣ. ಎಂಟ್ರೆನ್ಸ್ ಈಚೆ ಕಡೆ ಮಂದಿ ಕುಂಡು ಸಲುವಾಗೆಲ್ಲ. ಮತ್ತೆ ಇಲ್ದ್ರ ನೋಡ್ರಿ ಡಿಸೈನ್ ಹೆಂಗಿದೆ ಫುಲ್ಲ ಹೆಂಗೆ ಮಾಡ್ಸ್ಯಾರ ಅಣ್ಣ. ಈಗ ಇಲ್ಲದ್ರ ಕ್ಯಾನ್ ಉಳಿಸ್ಕರಿ ನಾ ಇಲ್ದ್ರ ಇದು ಒಳಗಿನ ಇಳಿಸಿಟ್ಟು ಇವ್ರಿಲ್ದ ಲೇಟ್ ಮಾಡಿ ಬಂದ್ರು.
ಬರ್ತಾವ ಜರ ಎಡ್ರೂಕ್
ಅದಕ್ಕೆ ಇಲ್ದ್ರ ಇವರು ಒಯ್ಬೇಕಿದಲ್ಲ. ಇಲ್ಲ ನೋಡ್ರಿ ಅಣ್ಣ ಬೆಂಗಳೂರು ಮದುವೆ ಸಲ ಬೆಂಗಳೂರು ತಂದ ಕರ್ಸಿದಾರ ಅಣ್ಣನವ್ರು ಬ್ಯಾಂಕ್ ಸುಟ್ಟಿ ಹಾಕಿ. ಮತ್ತು ನಮ್ಮ ಹುಡುಗ ಇಲ್ಲದ್ರ ಒಂದು ಸ್ವಲ್ಪ ಕಾಲ್ ಫ್ರ್ಯಾಕ್ಚರ್ ಐತಿ, ಅದ್ರ ಸಲುವಾಗಿ ಇಲ್ದ್ರ ಇಳಿಸಿ ಇಳಿಸಿ ಅಟ್ಟಾಡ್ಕಿದ್ರ ಒಯ್ಗಾಗುಲ್ಲ.
ಡಬ್ಲ ವನ್ಯ
ಹಿಂಗ್ಯಾಕೇನ ಹುಡುಗನ ಕಾಲ್ ಫ್ರ್ಯಾಕ್ಚರ್ ಐತಿ.
ನಾವು ಅಲ್ಲಿ ತಂದಲ್ಲ ನಾನು.
ನೋಡಲ್ ನೋಡಲ್
ಹಾ, ತರದಂಗಿದ್ದೆ ಅಂದ್ರೆ
ಮಿಲ್ಟ್ರಿ ಮಾಡೋನ ಮತ್ತೆ ಹುಡುಗ ಅಲ್ಲ,
ಗೌಡ್ರ ತೆಂಗಿನಕಾಯಿ 25 ಅವತ್ರಿ.
ಮಿಲ್ಟ್ರಿ ಮಾಡೋನ ಮತ್ತೆ ನಮ್ಮ ಹುಡುಗ. ಸ್ವಾಮಿ ಹೆಂಗೇನು?
ಮಿಲ್ಟ್ರಿ
ಏ ಮುಗಿತಾಕ ಮತ್ತೆ ಮಾಡೋಂದ ಆ ಕಾಡ ಕಿಳಿತೀವಿ.
ಮತ್ತ ಆ ಕಡೆ ಕೇಳ್ತೀವಿ.
ಈಗೆಲ್ಲ ನಾಳೆ ಮ್ಯಾರೇಜ್ ಸಲುವಾಗಿ ಡೆಕೋರೇಷನ್ ಬೆಲ್ಲ ಆಗೈತ್ರಿ, ಸ್ಟೇಜ್ ತಯಾರಾಗೈತಿ. ನೋಡಲ್ರಿ ಹೆಂಗೆ ಮಾಡಿದಾರ ಪೂರ. ಈ ಕಡೆ ಎಲ್ಲ ಇಲ್ದ್ರ ಕಲರ್ ಕಲರ್ ಇದನ್ನದಾವ್ರಿ, ಮ್ಯಾಗ ಅರ್ಬಿ ಹಾಕಿದಾರು. ಮತ್ತಲ್ದ್ರ ಇಲ್ಲಿ ನೋಡಲ್ರಿ ಮೇನ್ ಸ್ಟೇಜ್ ಸೊ ನೋಡ್ರಿ ಯಾವ ಥರ ಮಾಡಿದಾರೆ, ಮಸ್ತ್ ಆಗಿದೆಲ್ಲ. ಲೈಟ್ಗಳು ಇಲ್ಲಿ ಸೈಡ್ಕ ಪಚ್ಚ ಕಾಣ್ತವೆ ನೋಡಿ. ಎಲ್ಲ ಹೂವಿಂದ ಫುಲ್ ಎಲ್ಲ ಹೂವಿಂದ ಮಾಡಿದಾರಲ್ಲ, ಪಚ್ಚ ಕಾಣ್ಸತೈತಿ. ಕೆಳಗೆ ನಿಂತು ನೋಡೋಣ. ಬಹುಶಃ ಏನೋ ಇನ್ಕಂಪ್ಲೀಟ್ ಐತೆ ಅನ್ಸೈತಿ, ಏನೋ ಮಾಡೋರಂದು. ನಾ ಇಲ್ಲಿ ದಾದೋಳು ಮಾಡ್ಕೊ ನೋಡ್ರಿ ನಾವು ಇಬ್ಬರು ಮಂದಿ. ಹಿಂದೆ ಇದೆಲ್ಲ ನೋಡ್ರಿ ಗಣಪತಿ ಹಾಕಿದ್ದು ನೋಡ್ರಿ, ಈ ಥರದ್ದು ಪಚ್ಚ ಕಾಣಿಸ್ತೈತಿ. ಇಲ್ದ್ರ ಅನ್ನಗಳು ಲೈಟ್ ಆನ್ ಮಾಡತ್ತಾರು ನೋಡ್ರಿ. ಈಚೆ ಕಡೆ ಮಾಡಿದಾರೆ ಹೆಂಗೆ ಕಾಣಿಸ್ತೈತಿ, ಮಸ್ತ್ ಕಾಣಿಸ್ತೈತಲ್ರಿ. ನೈಟ್ ಭಾರಿ ಕಾಣಿಸ್ತೈತಿ. ಆಚೆ ಕಡೆ ಹತ್ತಲಿಲ್ಲ ಇಲ್ದ್ರ ಗಂಡ ಹೆಂಡತಿ ಕೊಂಡಂತ ಕುರ್ಚಿ ನಾಳೆ ನಮ್ಮ ದಾದ ಮತ್ತು ವೈನಿ ಚೆಲ್ಲ ಐತೆ ನೋಡಿ. ಎಲ್ಲ ಲೈಟ್ಗಳು ಚಾಲೂ ನೋಡ್ರಿ, ಮಸ್ತ್ ಮಸ್ತ್ ಕಾಣಿಸ್ಕೊಳ್ರಿ. ಎಲ್ಲ ಕಲರ್ ಲೈಟ್ ಚಾಲೂ ಆಗಿದಾವೆ. ಈಗಿಲ್ದ್ರೆ ಇಲ್ಲಿ ಅನ್ನಗಳ ಅಡುಗೆ ತಯಾರಿ ನಡೆಸಿದಾರೆ ರೀ. ನೋಡು ಬರ್ರಿ ನೋಡ್ರಿ, ಎಲ್ಲ ಕಾಯಿಪಲ್ಗಳು ಇದಾವು. ಇಲ್ಲೆಲ್ಲರ ಮೊಕಣಿ ಕಾಳು ನೆನಕೆ ಹಾಕಿದಾರು. ಇಲ್ಲಿ ಬೆನ್ಸ ಎಲ್ಲ ಥರದ ಕಾಯಿಪಲ್ಯ ಮತ್ತೆ ಎಲ್ಲ ಕಟ್ ಕಟ್ ಕಾಯಿಪಲ್ಯ ಕಟ್ ಹಾಕಿ ಚಾಲೂ ಐತಿ. ಅಣ್ಣ ಏನೇನೈತಿ ಅಡಿಗೆ ನಾಳೆ?
ನಾಳೆ ಚಪಾತಿ,
ಹಾಂ
ಒಂದು ಮಿಕ್ಸ್ ವೆಜ್ ಕೊಲ್ಹಾಪುರಿ, ಮಟ್ಕಿ ಕಾಳು ಉಸಳಿ, ಕಟ್ಲೇಟ, ಶ್ವಾಸ, ಫ್ರೂಟ್ಕಂಡ, ಲಜ್ಜಿದ ಪಾಪಡ, ಕುಸ್ಕ ರೈಸ, ಸಾಂಬಾರ, ಲಿಂಬು ಸಲಾಡ.
ಹಾಂ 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 ಹ್ಞೂ. ಮತ್ತು ಟೋಟಲ್ ಎಷ್ಟೈತೆ? ಒಂದು 15 ಐಟಮ್ ಐತಿರ್ಬೇಕಲ್ಲ.
ಒಂದು 10-12 ಅದಾವಲ್ಲ.
12 ಐಟಮ್ ಅದಾವು.
ಹ್ಞೂ.
ಏನು ರಾತ್ರಿ ಅಲ್ಲಿ ಜಾಗರಣ ಅದ ಅಡ್ಗೆ ಸಲುವಾಗಿನ?
ಒಂದು 2 ಗಂಟೆ ತನಕ ಮಾಡೋದ, 2 ಗಂಟೆ ಮುಂದೆ ಮಲ್ಗೋದ, ಮತ್ತು 4 ಗಂಟೆಗೆ ಏಳೋದು.
ಒಟ್ಟು ರಾತ್ರಿ 2 ತಾಸು ನಿದ್ದೆ
ಹ್ಞೂ, ಏನು ದೋಸ್ತರು ಮಾಡ್ಕೋಬೇಕು.
<laughs> ಮಾಡ್ಕ ನೋಡ್ರಿ, ಎಲ್ಲ ಅನ್ನಗಳು ಮಾಡ್ಕ ಬೈ.
ಇವು ನಮ್ಮ ಅಣ್ಣನ ಪರಿಚಯ ಇರ್ತಾವ.
<laughs>
ನೋಡಿದ್ರೆ ಇನ್ಸ್ಟಾದಾಗ ಬೇಕಾಯ್ತು.
ಹಾಂ ರೀ, ಇನ್ಸ್ಟಾದಾಗ ತೊಗೊಂಡ ಯೂಟ್ಯೂಬ್ ಮಾಡತ್ತನು. ಒಳಗೆ ಏನು ಕುದಿಕಿಟ್ಟಿದಾರ ಒಂದು?
ಹಾಂ, ಒಳಗೆ ಕುಡಿತಿ. ಅದು ಈಗ ನಾಳೆ ಮುಂಜಾನೆ ಅಡಿಗೆ ತಯಾರಾಗಿ ಮಾಡ.
ಹಾಂ, ಅವಾಗ ಮಾಡ್ತಾನಲ್ಲ. ಇಲ್ದ್ರ ನಡೆದಿದ್ರೆ ಅಡುಗೆ ತಯಾರಿ. ಇನ್ನು ನಾಳೆ ಇಲ್ಲದ್ರೆ ಪೂರ ಅಡುಗೆ ತಯಾರಾಯ್ತು ನೋಡ್ರಿ. ಅವಾಗ ಇದ್ರಲ್ಲಿ ತೋರಿಸ್ತಾನಂತಾರೆ ಯಾವ ಥರ ಹಂಗೆ ಏನಾನ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲದ್ರೆ ಇಲ್ಲೇ ಎಂಡ್ ಮಾಡ್ತಾರಂತಾರೆ. ಬ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಬಿಡಿದಾಗ. ಮತ್ತೆ ನಾಳೆ ಅಣ್ಣನ ಮದುವೆ ಇದ್ರಲ್ಲ, ಬ್ಲಾಗ್ ಫುಲ್ ಡೇ ಮಾಡ್ತಾನೆ ರೀ. ಫುಲ್ ಕಡಕ ಹೋದೈತಿ. ವೇಟ್ ಮಾಡಿರಿ, ನಾಳೆ ಬ್ಲಾಗ್ ಹೆಂಗೆ ಬರ್ತೈತಿ. ಆ್ಯಂಡ್ ಏನಿರಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.